ರಾಷ್ಟ್ರಪತಿಗಳಾಗಲಿ ಮತ್ತು ರಾಜ್ಯಪಾಲರಾಗಲಿ, ಅವರು ಸಂವಿಧಾನದ ರೀತಿ ಕೆಲಸ ಮಾಡಲಿಕ್ಕೋಸ್ಕರ ನಾಮಿನೇಟೆಡ್ ಇವರು ಗವರ್ನರ್ಗಳಿದಾರಲ್ಲ, nominated governor, they are not elected by the. So that is one thing. ಎರಡನೇದು, ಕಾನ್ಸ್ಟಿಟ್ಯೂಷನ್ನು ಹೆಡ್ಡು ಅವರು, ರಾಷ್ಟ್ರಪತಿ ಮತ್ತು ಗವರ್ನರ್ಗಳು ಸ್ಟೇಟ್ಗಳಲ್ಲಿ ಹೆಡ್ ಇರ್ತಾರೆ, ಅವರು ರಾಷ್ಟ್ರದಲ್ಲಿ ಹೆಡ್ ಇರ್ತಾರೆ. ಅವ್ರ ಕೆಲಸ ಮಾಡಬೇಕಷ್ಟೇ. ಬಟ್ ನಾವೆಲ್ಲ ಚುನಾ ಜನಗಳಿಂದ ಆಯ್ಕೆ ಆದವರು. ಸಿ, ನಾವು ಅಡ್ಮಿನಿಸ್ಟ್ರೇಷನ್ ಹೆಡ್ಡು, ಸೊ ಅವರು constitution head. So that is the difference between the governor and the elected.
ಒಂದೇ ಒಂದು ನಿಮಿಷ ಆ ಕಡೆ Sir, sir ಒಂಚೂರು ಆ ಕಡೆ ಸರ್ಕೊಳ್ಳಿ ಸರ್, ಒಂದು ನಿಮಿಷ ಇರಿ ಸರ್,
ಇಷ್ಟೆಲ್ಲ ಆಗ್ತಾ ಇದ್ರೇನು ಇಷ್ಟೆಲ್ಲ
ಅದು
ಸರ್ ಒಂಚೂರು ಆ ಕಡೆ ಸರ್ಕೊಳ್ಳಿ ಸರ್,
ಆಗ್ತಾ ಇದ್ರೇನು ನ್ಯಾಷನಲ್ ಕ್ಯಾಂಪೈನ್
ಈಗ
ಸರ್ ಆಡಿಯೋ ಬರ್ತಾ ಇಲ್ಲ,
ಚೂರು
ಏ
ಒಂದು ನಿಮಿಷ ಸರ್, ಸರ್ ಒಂಚೂರು ಆ ಕಡೆ ಸರ್ಕೊಳ್ಳಿ ಸರ್, ಒಂಚೂರು ಆ ಕಡೆ ಸರ್ಕೊಳ್ಳಿ ಸರ್,
ಒಂಚೂರು ಈಗ ಕಾಣ್ತಾ ಇಲ್ಲ, ಒಂಚೂರು
ಆತ್ಕರ್ಮೇಲೆ ಬನ್ನಿ.
ಆ
ಒಂಚೂರು ಆ ಕಡೆ ಸರ್ಕೊಳ್ಳಿ ಸರ್,
ಕಾಣ್ತಾ ಇಲ್ಲ, ಒಂಚೂರು ಆ ಕಡೆ.
ಆಡಿಯೋ ಬರ್ತಾ ಇಲ್ಲ ಅಂತ
ಆಡಿಯೋ ಬರ್ತಾ ಇಲ್ಲ ಸರ್, ಒಂಚೂರು ಒಂಚೂರು.
ಏ ನಿಮ್ಮದೇ
ಆಡೇ ಬರ್ತಾ ಇಲ್ಲ.
ಪೊಲೀಸ್ನವ್ರು ನೋಡಿಸ್ಬೇಕು.
ಜಾಸ್ತಿಯಪ್ಪ ಗಲಾಟೆ. ನಿಮ್ದೇ ನಿಮ್ಮದು ಅವ್ರದ್ದು ಗಲಾಟೆ ಇರ್ತದೆ, ಅದು ಇದ್ದೇ ಇರ್ತದೆ. ನಿಮ್ಮದು ಗಲಾಟೆ ಜಾಸ್ತಿ ಆದಾಗ
ಅಲ್ಲ ಸರ್, ಇಡೀ ಇಡೀ ದೇಶದಲ್ಲಿ ಒಂದು ಕ್ಯಾಂಪೈನ್ ಆಗ್ಬಾರ್ದ ಸರ್ ಇದ್ರ ವಿರುದ್ಧ ಅಂತ?
ಇಲ್ಲ, ಡಿಬೇಟ್ ಆಗ್ಬೇಕಿದು.
ಇಂಡಿಯಾ ಬ್ಲ್ಯಾಕ್.
ಇಡೀ ದೇಶದಲ್ಲಿ ಡಿಬೇಟ್ ಆಗಬೇಕು.
ಇಲ್ಲ ಇಲ್ಲ ಅದಕ್ಕೆ ಹೇಳ ಸರ್.
ಯಾರೇ ರಾಜ್ಯಪಾಲರುಗಳು ಅಡ್ಮಿನಿಸ್ಟ್ರೇಷನಲ್ಲಿ ತಲೆ ಹಾಕಬಾರ್ದು. ಯಾರೇ ಆಗಲಿ, ಯಾರೇ ಆಗಲಿ ಆ ದೇಶದಲ್ಲಿ. That is what constitution says. ಆ ಸಂವಿಧಾನದ ಸಂಘರ್ಷ ಎಂತದು? ಸಿ, ನಾವು ಅಡ್ಮಿನಿಸ್ಟ್ರೇಷನ್ ಅನ್ನ ನಡೆಸ್ತಾ ಇದ್ದೀವಿ. ಜನ ನಮಗೆ ಮ್ಯಾಂಡೇಟ್ ಕೊಟ್ಟಿದ್ದಾರೆ, ಈ ರಾಜ್ಯದ ಐದು ವರ್ಷ ನೀವು ಆಡಳಿತ ಮಾಡಿ ಅಭಿವೃದ್ಧಿಪಡಿಸಿ ಅಂತ ಜನ ಮ್ಯಾಂಡೇಟ್ ಕೊಟ್ಟಿದ್ದಾರೆ. ಅದ್ರ ಪ್ರಕಾರ ಮಾಡ್ತಾ ಇದ್ದೀವಿ.
ಆಪರೇಷನ್ ಕಮಲದ ಮುಂದುವರೆದ ಭಾಗ ಆಗೋಗಿತ್ತ ಅಂತ ಸರ್ ಇಡಿ ಮತ್ತೆ ಸಿಬಿಐದು, ಇಡಿ ಸಿಬಿಐದು ಆಪರೇಷನ್ ಇಡಿ ಸಿಬಿಐನ ಕೇಂದ್ರದವರು ದುರ್ಬಳಕೆ ಮಾಡ್ಕೋತಾರೆ ಅನ್ನೋ ಆರೋಪ ಇತ್ತಲ್ಲ.
ಎಲ್ಲಿ ಸಿ ಬಿ I? ಎಲ್ಲಪ್ಪ ಸಿ ಬಿ I ಎಲ್ಲಿ ಬಂದ? ಈಗ ಕೇಂದ್ರ ಸರ್ಕಾರ not only ಕರ್ನಾಟಕದ ಅಷ್ಟೇ ಅಲ್ಲ, ಇಡೀ ದೇಶದಲ್ಲಿ ಎಲ್ಲೆಲ್ಲಿ ವಿರೋಧ ಪಕ್ಷದ ಸರ್ಕಾರಗಳಿದ್ದಾವೆ ಎಲ್ಲ ಕಡೆ ಸಿ ಬಿ I ಬಳಸೋದು, ಇ ಡಿ ಬಳಸೋದು, ರಾಜ್ಯಪಾಲರ ಕಚೇರಿಗಳನ್ನು ದುರ್ಬಳಕೆ ಮಾಡ್ತಕ್ಕಂಥದ್ದು ನಡೀತಾ ಇದೆ.
ಸರ್ ಇವತ್ತು ಎಲ್ಲ ಕಡೆನೂ ಬಿಜೆಪಿ ಪ್ರೊಟೆಸ್ಟ್ ಮಾಡ್ತಾ ಇದೆ, ಇನ್ಕ್ಲೂಡಿಂಗ್ ಮೈಸೂರಲ್ಲೂ ಕೂಡ. ರಾಜೀನಾಮೆ ಕೊಡಬೇಕು ಮುಖ್ಯಮಂತ್ರಿಗಳು ಅಂತ ಇವತ್ತು ಜಡ್ಪಿ ಮುತ್ತಿಗೆ ಇಟ್ಕೊಂಡಿದೆ, ಎಲ್ಲ ಕಡೆಗೂ ಮಾಡ್ತಾ ಇದ್ದಾರೆ.
ರಾಜೀನಾಮೆ ಯಾಕೆ ಕೊಡಬೇಕು? ತಪ್ಪು ಮಾಡಿದ್ರಲ್ವೇನ್ರಿ ರಾಜೀನಾಮೆ ಕೊಡ?